ಸ್ನೇಹಿತರೆ, ನೀವು ನಿಮ್ಮ mobile ಫೋನನ್ನು toilet ಗೆ ತಗೊಂಡು ಹೋಗ್ತಿದ್ದೀರಾ? ಹಾಗಾದ್ರೆ ತಕ್ಷಣ ನಿಲ್ಲಿಸಿ. ರೀಸೆಂಟ್ ಆಗಿರುವ ಒಂದು ಸ್ಟಡಿ ಪ್ರಕಾರ ನಮ್ಮ mobile ಫೋನ್ಗಳ ಮೇಲೆ ಸುಮಾರು 17,000ಕ್ಕೂ ಹೆಚ್ಚು bacteria ಜೀವಿಗಳು ಕಂಡುಬಂದಿದೆ. ಫೋನ್ ಯೂಸ್ ಮಾಡುವಂತಹ ವರ್ಸ್ಟ್ ಪ್ಲೇಸ್ ಅಂದ್ರೆ ಅದು ನಮ್ಮ toilet ರೂಮ್. toilet ಅತಿ ಹೆಚ್ಚು ಕ್ರಿಮಿಗಳನ್ನು ಹರಡುತ್ತದೆ. ವಾಸ್ತವವಾಗಿ ನಮ್ಮ mobile ಫೋನ್ಗಳು ಪಬ್ಲಿಕ್ toilet ಗಿಂತ ಹೆಚ್ಚು ಗಲೀಜಾಗಿರುತ್ತದೆ. ಅಡುಗೆ ಮಾಡುವಾಗ ತರಕಾರಿಯನ್ನು ತೊಳೆದು ಹಾಕುತ್ತೇವೆ, ಊಟ ಮಾಡುವಾಗ ಕೈಯನ್ನು ತೊಳೆದು ಊಟ ಮಾಡುತ್ತೇವೆ, ನಾವು ಹಾಕುವಂತಹ ಬಟ್ಟೆಗಳನ್ನು ವಾಶ್ ಮಾಡಿ ಹಾಕಿಕೊಳ್ಳುತ್ತೇವೆ. ಅಂಥದ್ರಲ್ಲಿ 24 ಗಂಟೆ ನಮ್ಮ ಕೈಯಲ್ಲಿರುವ mobile ಎಷ್ಟು ಕ್ಲೀನ್ ಆಗಿದೆ ಅಂತ ಯಾವತ್ತಾದರೂ ನಾವು ಯೋಚನೆ ಮಾಡಿದ್ದೇವಾ? ಹಾಗಾಗಿ ನೀವು ಉಪಯೋಗ ಮಾಡುವಂತಹ mobile ಅನ್ನು ವಾರದಲ್ಲಿ 3-4 ಸಾರಿಯಾದರೂ ಸ್ಯಾನಿಟೈಜರ್ನ ಒಂದು ಕಾಟನ್ ಬಟ್ಟೆಗೆ ಸ್ಪ್ರೇ ಮಾಡಿ mobile ಕ್ಲೀನ್ ಮಾಡಿ. ಮತ್ತು ಯಾರು mobile ಫೋನನ್ನು toilet ಗೆ ಒಯ್ಯುತ್ತಾರೆ ಅಂತವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.